ರಾಜಕಾರಣಿಗಳು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಎರಡು ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ. ಅದರ ಜೊತೆಗೆ ಅವರೆಲ್ಲ ಹಳಿಂಗಳಿ ಗ್ರಾಮದ ಭಕ್ತರು, ಆ ಮಠದ ಭಕ್ತರು ಏನದಾರಲ್ಲ, ಒಂದ್ ಲಕ್ಷ ಎಂಟು ಸಾವಿರ ರೂಪಾಯಿ ಗೋಳೆ ಮಾಡ್ಕೊಂಡು ನಿಮ್ಮ ದಾಸೋಹ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ. ಮತ್ತು ಕೂಡ ಈ ಹೋರಾಟಕ್ಕೆ ಚುನಪ್ಪ ಪೂಜಾರಿ ಅವರಿಗೆ ನೇರವಾಗಿ ನೀವು ಎಲ್ಲಿ ಮಠ ಹೋರಾಟ ಮಾಡ್ತೀರಿ ಅಲ್ಲಿ ಮಠ ಜೈನೇತಿ ಮುನಿ ಮಹಾರಾಜರು ನಿಮ್ ಜೊತೆ ಇರ್ತಾರಂತ ಆಶೀರ್ವಾದ ಮಾಡ್ಯಾರ ನಿಮಗ್. ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ, ಒಂದು ಕಾಲದ್ದಾನ ಹೇಳೋಣ ಬಬಲಾದಿ ಸದಾಶಿವ ಮುತ್ಯ. ಧಾರವಾಡಕ್ಕೆ ಧಾರೆ ಆಗ್ತದ, ಗದಗಕ್ಕೆ ಗದ್ದಿಗೆ ಆಗ್ತದ, ಲಕ್ಕೊಂಡಿಗೆ ಲೆಕ್ಕ ಆಗ್ತದ, ಹಂಪಿ ವಿರೂಪಾಕ್ಷನ ಕಳಸದ ಮ್ಯಾಕ್ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳೋಣ. ನೀವೆಲ್ಲ ಹೂ ಅಂದ್ರ ನಾನೊಂದು ಕಾಲದ್ದಾನ ಹೇಳಿ, ಗುರ್ಲಾಪುರಕ್ಕೆ ರೈತನ ಗದ್ದಿಗೆ ಆಗ್ತದ. ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳ ಮನಿ ಪತ್ರ ಹಾರಿ ಹೋಗ್ತಾವು. ಇಡೀ ಕರ್ನಾಟಕದ ಫ್ಯಾಕ್ಟರಿ ಮಾಲಕರ ಅಹಂಕಾರ ಗುರ್ಲಾಪುರದಾಗ ಚುನಪ್ಪ ಪೂಜಾರಿ ಅಂತ ಮಾಡ್ತಾನೆ. ನಾಚಿಕ್ ಬರ್ಬೇಕು ರಾಜಕಾರಣಿಗಳಿಗೆ, ಆ ನಾಚಿಕ್ ಬರ್ಬೇಕು ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗೆ. ಏಳು ದಿನ ಬಿಸಿಲಾಗ ಕೂತಿರ್ತಕ್ಕಂತ ರೈತರನ್ನ ನೋಡಿ ಮನೆಗೆ ಹೋಗ್ತಿ, ಸತ್ತಲ್ಲಿ ಹೋಗ್ತಿ, ಹುಟ್ಟದಲ್ಲಿ ಹೋಗ್ತಿ, ನಾಯಿ ಸತ್ರ ಹೊಂಟದೆ, ನಾಳೆ ನೀ ಸತ್ರ ನಾಯಿ ಬರುದಿಲ್ಲ. ನಾಚಿಕ್ ಬರ್ಬೇಕು. ಬೇರೆ ಜಿಲ್ಲಾದವ್ರು ಬಂದ್ರೆ ಇಲ್ಲಿ ಯಾಕೆ ಬರ್ತೀನಿ, ನಾ ಮುಗಿಸ್ತೀನಿ ನಾ ಮುಗಿಸ್ತೀನಿ. ಏ ತಾಕತ್ತಿಲ್ಲದ ಸಚಿವ ಬಾ ಇಲ್ಲಿ, ನಿನಗೆ ಓಟ್ ಹಾಕಿದೀವಿ, ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗೆ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕ್ಕದೇನೆ. ನೀ ತಿನ್ನುವ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿವು ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. ಏಳು ದಿನ ಕುಣ್ಸಿಲ್ಲ, ನಾಚಿಕ್ ಬರ್ಬೇಕು. ಎಷ್ಟು ಕುಂತ ನಾವು ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ್, ರೈತರಿಗೆ ಅನ್ಯಾಯ ಹಾಕೊಡಂಗಿಲ್ಲ. ಏ ತಾಯಿ ಒಂದಿಟ್ಟು ವಿಚಾರ ಮಾಡ್, ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡಿಯಾಗ ಹೋಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಕೇಳಿಸೋದು ಇನ್ನೊಂದಿಟ್ಟು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ ದಾಗ ಸತ್ರ ಜನ ಬೆಳಗಾವಿಗೆ ಬರಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರದೀವಿ. ಅನ್ನ ಕಸ್ಕೊಳಂಗ್ ಮಾಡಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡಬ್ಯಾಡ್ರಿ. ಬರೇ ಕೇಳಿದ ಐದು ನೂರ ಐತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋಡೆ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ ನಿನ್ನ. ಏನೋ ಏಳು ದಿವಸ ನಾಚಿಕ್ ಬರಂಗಿಲ್ಲ, ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದೇರಿ ಇಲ್ಲಿ, ರಾಜ್ಯ ಗಡಗಡಗಳ ನಡಕ್ತಾವ. ತಾಕತ್ತಿದ್ರೆ ಮುಂದಿನ ಸಾರಿ ಆರ್ಸ್ ಮಾಡಿ ನೋಡ್ತೀನಿ. ಏನು ರಾಜಕಾರಣ? ಸತ್ತು ಉಂಟವೆಲ್ಲ ಮುಖಂಡರ ಉಪವಾಸ ಮೂರ್ ನಾಲ್ಕು ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ಯಾರ.
Audio Jungle. Audio Jungle. Audio Jungle.